ಇದು ಆಶ್ರಮ ಸ್ವಾಮಿ ಶ್ರೀ ನಿರ್ಮಲಾನಂದ ಮಹಾಸ್ವಾಮೀಜಿಯವರ ಆಶ್ರಮ ಇದು. ಇದಕ್ಕೆ ಹೆಸರು ವಿಶ್ವ ಶಾಂತಿ ನಿಕೇತನ ಆಶ್ರಮ ಅಂತ ಕರೀತಾರೆ. ಸ್ವಾಮೀಜಿಯವರು ಮೊದಲು ಜನ್ಮ ಕೇರಳ ಆಗಿದ್ದು, ಅವರು ಬ್ರಾಹ್ಮಣ ಪರಿವಾರದಲ್ಲಿ ಜನ್ಮ ಆಯ್ತು ಅವ್ರದ್ದು. ಆ ಬಳಿಕ ಮಿಲ್ಟ್ರಿ ಮೇ ಯೋಧರಾದರು. ನೀವು ವಿಶ್ವದ ಎರಡನೇ ಯುದ್ಧ ಹಿರೋಶಿಮ್ ನಾಗಾಸಾಕಿ ಯುದ್ಧದಲ್ಲಿ ಸ್ವಾಮೀಜಿಯವರಿದ್ದರು. ರಷ್ಯಾ ಕಮ್ಯುನಿಸಮ್ ಮತ್ತು ಭಾರತ ವಿಭಜನೆ ಆಗುವಾಗ ಸ್ವಾಮೀಜಿಯವರು ಎಲ್ಲ ನೋಡಿ, ಆಗ ಲಕ್ಷಾಂತರ ಜನ ಸತ್ತದ್ದು ನೋಡಿ ಅವರಲ್ಲಿ ಕರುಣಾಭಾವನೆ ಜಾಗೃತ ಆಗಿ ತಮ್ಮ ವೃತ್ತಿಗೆ ರಾಜೀನಾಮೆ ಕೊಟ್ಟು ಅಲ್ಲಿಂದ ಯಾತ್ರೆ ಶುರು ಮಾಡಿದರು. ಯಾತ್ರೆ ಶುರು ಮಾಡಿ ಒಂದು ನೂರ ತೊಂಬತ್ತೈದು ದೇಶ ಸುತ್ತಿ ಬಂದಾರವರು. ಮತ್ತು ಟಾಲ್ಸ್ಟಾಯ್ ಮೊಮ್ಮಕ್ಕಳು, ಆಗಿನ ಕಾಲದಲ್ಲಿ ಹಿಟ್ಲರ್ನ ವಂಶಸ್ಥರು, ಸಾಕ್ರೆಟಿಸ್ನ ವಂಶಸ್ಥರು, ಅವ್ರಿಗೆಲ್ಲರಿಗೂ ಭೇಟಿಯಾಗಿ ಭಾರತಕ್ಕೆ ಬಂದರು. ಆರು ವರ್ಷ ನಿರಂತರ ವಿದೇಶಗಳಲ್ಲಿ ಎಲ್ಲ ಯಾತ್ರೆ ಮಾಡಿ ಇಲ್ಲಿ ಬಂದು ಭಾರತದಲ್ಲಿ ಎರಡುನೂರ ಇಪ್ಪತ್ತು ಸ್ಥಾನ ಓಡಾಡ್ಯಾರ. ಹಿಮಾಲಯ, ನೇಪಾಳ್, ಜಮ್ಮು ಎಲ್ಲ ಓಡಾಡಿ ಕೊನೆಗೆ ಮೈಸೂರಿಗೆ ಬಂದರು ಅವರು. ಮೈಸೂರಲ್ಲಿ ಒಂದು ಉಪನ್ಯಾಸಕ್ಕೆ ಭಾಳ ಅವರಿಗೆ ಹತ್ತು ಭಾಷೆ ಬರ್ತದ್ದು. ಅವ್ರ ಭಾಷೆಗೆ ಭಾಳ ಪ್ರಭಾವಿತಕ್ಕೊಳಗಾಗಿ ಅವರಿಗೆ ತಗಡೂರು ರಾಮಚಂದ್ರ ರಾಯರು ಮತ್ತು ಇನ್ನೊಬ್ಬರು ಮಿತ್ರರು ಕೂಡಿ ನಮಗೆ ಒಂದು ಜ ಸಾಧನೆಗೆ ಜಾಗ ಬೇಕು ಅಂದಾಗ ಹಿಂದೆ ಇಲ್ಲಿ ಸಿದ್ಧರ ಬೆಟ್ಟ ಅಂತದ ಅಲ್ಲಿ ತೋರಿಸ್ತಾರೆ. ಅವ್ರಿಗೆ ಅಲ್ಲಿ ಪಸಂದಾಗಲ್ಲ, ಇಲ್ಲಿ ಕರ್ಕೊಂಬರ್ತಾರ. ಇಲ್ಲಿ ಕರ್ಕೊಂಡು ಬಂದು ನಿಂತ ತಕ್ಷಣ ಅವ್ರ ಕಾಲಾಗ ಒಂದು ಜಿಂಕೆ ಬಂದು ನಿಲ್ತದ. ಗುರುಗಳಂತಾರೆ, ಇದು ಜಿಂಕೆ ಬಂದು ಸೂಚನೆ ಮಾಡ್ಯದಂದಾಗ ಇದು ಇಲ್ಲೇ ಇರಲಿ ಅಂತಾರೆ. ಇಲ್ಲಿ ಅವರು ಮೊದಲಿಗೆ ಇಲ್ಲಿ ಹುಲ್ಲಿನ ಗುಡಿಸಲು ಹಾಕ್ಕೊಂಡಿದ್ರು. ಅವರು ಹುಲ್ಲಿನ ಗುಡಿಸಲು ಹಾಕ್ಕೊಂಡು ಧ್ಯಾನ ಮಾಡುವಾಗ ಆನೆಗಳು ಇಲ್ಲಿ ಯಾವಾಗಲೂ ಹೆಚ್ಚು ಬರ್ತಿದ್ವು. ಇಲ್ಲಿ ಆನೆಗಳು ಎಲ್ಲ ಪ್ರಾಣಿಗಳು ಬಂದು ರಾತ್ರಿ ತೊಂದರೆ ಮಾಡ್ತಿದ್ವು. ಆಗ ಭಕ್ತರೆಲ್ಲ ಕೂಡಿ ಅದು ಕಲ್ಲಿಂದ ಮಾಡಿದರು. ಅದು ಮಾಡಿದ ತಕ್ಷಣ ವಿದೇಶಿ ಜನ ಜಾ ಭಾಳ ಬರ್ತಾರಂತ ತಿಳ್ಕೊಂಡು ಇದೊಂದು ಸಣ್ಣ ಗೆಸ್ಟ್ ಹೌಸ್ ಮಾಡಿದರು. ಅವರು ಹನ್ನೊಂದು ವರ್ಷ ಇಲ್ಲಿ ಮೌನವಾಗಿದ್ದರು, ಮಾತಾಡಲಿಲ್ಲ. ಹನ್ನೊಂದು ವರ್ಷ ಮೌನ ಇದ್ರು, ಏನೇ ಇದ್ರೆ ಬರ್ಕೊಡ್ತಿದ್ರು. ಮತ್ತು ದಿನ ವಿದೇ ಎಲ್ಲ ದೇಶಗಳಿಗೆ ನೂರಾರು ಪತ್ರಗಳಾಗ್ತಿದ್ರು. ಪೋಸ್ಟ್ ಶುರು ಮಾಡಿದವರು ಇಲ್ಲಿ ಅವರೇ. ಮತ್ತು ಅವರು ಆರು ಪುಸ್ತಕಗಳನ್ನು ಬರೆದಿದ್ದಾರೆ. ಆ ಬಳಿಕ ಒಂದಿನ ಇಲ್ಲಿ ಗುರುಗಳು ಕುಳಿತಾಗ ಒಂದು ಜಿಂಕೆ ಸಮೂಹ ಬರ್ತದೆ. ಆ ಜಿಂಕೆ ಸಮೂಹದಲ್ಲಿ ಒಂದು ಮರಿ ಬಂದು ಅವ್ರ ತೊಡೆ ಮೇಲೆ ಕೊಡ್ತದೆ ಕಾಡಿಂದು. ಅದು ಏನು ಬಂದು ಒಮ್ಮೆ ಅಲ್ಲಿ ಕುಡ್ತು ಒಟ್ಟು ವಾಪಸ್ ಹೋಗ್ಲಿಲ್ಲ, ಅದು ಅವರಲ್ಲೇ ಉಳಿತದ. ಅದು ಹತ್ತು ವರ್ಷ ಅವರಲ್ಲಿರ್ತದ. ಅದ್ರ ಹೆಸರು ಬಂಬಿ ಅಂತ ಇಟ್ಟರು. ಆಗ ಈ ಫಾರೆಸ್ಟ್ ಮತ್ತು ಕರ್ನಾಟಕ ಸರ್ಕಾರ ಒಂದು ಏನು ನಿಯಮ ಮಾಡ್ತಾರಂದ್ರೆ ಯಾವ ಪ್ರಾಣಿಗಳು ಯಾರು ಸಾಕಬಾರ್ದು ಅಂತ. ಆಗ ಸ್ವಾಮೀಜಿಯವರು ಇದನ್ನು ಕಾಡಿಗೆ ಬಿಟ್ಟು ಬಿಡೋಣ ಅಂತ ವಿಚಾರ ಮಾಡ್ತಾರೆ. ಅದು ಅಂದ ತನ್ನ ಪ್ರಾಣ ಬಿಡ್ತದೆ.
ಅದಕ್ಕಾಗಿ ಅವ್ರ ದುಃಖಕ್ಕಾಗಿ ಇಲ್ಲೊಂದು ಜಿಂಕೆ ಸ್ಟ್ಯಾಚು ಮಾಡಿದ್ದಾರೆ. ಅದು ಸಕಲ ಜೀವರಾಶಿಗಳಲ್ಲಿ ನನಗೆ ದಯಾ ಕರುಣೆಯನ್ನು ಕಲಿಸಿತಂತ ಒಂದು ಜಿಂಕೆ ಮೂರ್ತಿ ಮಾಡ್ಯಾರ. ಆ ಬಳಿಕ ಅವರು ಎಷ್ಟು ಇದಿದ್ರಂದ್ರೆ, ಆಗಿನ ಕಾಲದಲ್ಲಿ ಫೋನ್ ಇದ್ದಿಲ್ಲ. ಒಂದು ದಂಪತಿಗಳು ಬಂದು ಅವ್ರ ಹತ್ರ ಮಾತಾಡ್ತಾ ಕುಳಿತಿದ್ರು. ಇನ್ನೊಂದು ಇಬ್ಬರು ಅಧಿಕಾರಿಗಳು ಬರ್ತಾ ಇದ್ರು. ಅವ್ರು ಹೇಳಿದ್ರು, ಅಲ್ಲಿ ಇಬ್ಬರು ಬರಕತ್ತಾರ, ಅವರಿಗೆ ಸ್ವಾಮೀಜಿಯವ್ರು ದಾರಿ ಕಾಯ್ತಾರಂತ ಹೋಗಿ ಹೇಳಿ ಅಂತ ಹೇಳಿದ್ರು. ಅವರಿಗೆ ಬಂದ ಸಾಷ್ಟಾಂಗ ಹಾಕಿ ಅವ್ರಿಗೆ ಆಶ್ಚರ್ಯ, ನಾವು ಬರೋದು ನಿಮಗೆ ಗೊತ್ತಾಯ್ತಂತ. ಅಂದ್ರೆ ಅಷ್ಟು ಅವರಲ್ಲಿ ಜ್ಞಾನ ಇತ್ತು. ಮತ್ತು ಇಲ್ಲಿ ಎಲ್ಲ ಥರ ಪ್ರಾಣಿಗಳು ಬರ್ತಿವೆ. ಸುತ್ತ ಒಂದು ಸಣ್ಣ ತೆಗ್ಗಿದೆ. ಮತ್ತು ಇಲ್ಲಿ ಹಲಸಿನ ಹಣ್ಣಿನ ಗಿಡ, ಬೆಣ್ಣೆ ಹಣ್ಣಿನ ಗಿಡ ಮತ್ತು ಸ್ಟಾರ್ ಹಣ್ಣಿನ ಗಿಡ, ಆ ಬಳಿಕ ಹಲವಾರು ಥರದ ಹಣ್ಣುಗಳ ಗಿಡ ಅದಾವ ಇಲ್ಲಿ. ವಿಶೇಷವಾಗಿ ಎಲ್ಲ ಪಕ್ಷಿಗಳಿಗೆ ಇಲ್ಲೊಂದು ಆ ಬಳಿಕ ನೋಡ್ರಿ, ಅಂಜೀರ ಹಣ್ಣು ಅಂತ ಅದ, ಇಷ್ಟು ದಪ್ಪ ದಪ್ಪ ಆಗ್ತಾ ಇದೆ ಅಂಜೀರ ಹಣ್ಣು ಅಂತ ಅದು ಆಗ್ತಿದೆ. ಈ ಥರ ಹಣ್ಣುಗಳಿರೋದ್ರಿಂದ ಪಕ್ಷಿಗಳೆಲ್ಲ ತಿನ್ಲಿಕ್ಕೆ ಇಲ್ಲಿ ಬರ್ತಾ ಇರ್ತಾವ. ಎಲ್ಲ ಋತುಮಾನಗಳಿಗೆ ಅನುಗುಣವಾಗಿ ಪಕ್ಷಿಗಳು ಬೇರೆ ಬೇರೆ ಬರ್ತಾವೆ. ಬಹುತೇಕ ನಾನು ಇಷ್ಟು ಪಕ್ಷಿ ವೆರೈಟಿ ವೆರೈಟಿ ನೋಡಿಲ್ಲ, ಇಲ್ಲಿ ಬಂದ ಬಳಿಕ ನೋಡಿದ್ದು. ಅಷ್ಟು ವೆರೈಟಿ ಅದಾವ. ಮತ್ತು ಕೆಲವು ಪಕ್ಷಿಗಳು ಮೊದಲಿಂದಲೂ ಹೇಗದಾವ ಅಂತಂದ್ರೆ, ಅಲ್ಲಿ ನಾವು ರೂಮಲ್ಲಿ ಕುಡ್ತಿರ್ತವಲ್ಲ, ಮುಂದೆ ಬಂದು ಕೊಡ್ತಾವ. ಅವಕ್ಕೆ ನಾವೇನು ಕೊಡ್ಬೇಕಂದ್ರೆ ಬಿಸ್ಕಿಟ್ ಕೊಡಬೇಕು. ಬಿಸ್ಕಿಟ್ ತೊಗೊಂಡು ಹೋಗ್ಬಿಡ್ತಾವ. ಈ ಥರ ಇಲ್ಲಿದೆ. ಮತ್ತು ಗುರುಗಳು ಭಾಳ ಅವರು ತಪಸ್ವಿಗಳಾಗಿದ್ದರು. ಈಶ ಫೌಂಡೇಶನ್ದ ಜಗ್ಗಿ ವಾಸುದೇವರಂತ ತಾವು ಕೇಳಿರಿ, ಕೊಯಮತ್ತೂರದಲ್ಲಿ ಆಶ್ರಮ ಇದೆಯಲ್ಲ, ಅವರು ಇಲ್ಲಿಗೆ ಮೊಟ್ಟ ಮೊದಲು ಇಲ್ಲಿ ಬಂದು ಬರ್ತಿದ್ರು ಅವರು. ಅವ್ರ ದಂಪತಿಗಳು ಅವರು ಬಂದು ಇಲ್ಲಿಂದ ಗುರುಗಳಿಂದ ಬಹಳಷ್ಟು ಜ್ಞಾನ ಪಡೆದುಕೊಂಡು ಅವ್ರಿಗೆ ಹೊಸ ಜೀವನದ ದಿಶೆ ಶುರುವಾಯಿತು. ಅವರ ಆತ್ಮಚರಿತ್ರೆಯಲ್ಲಿ ಕೂಡ ಇವ್ರ ಹೆಸರು ಬರ್ತಾರೆ ನಮ್ಮ ಗುರುಗಳಂತ. ಅವರಿಗೆ ಇವ್ರ ಗುರುಗಳು, ಅವ್ರ ಶಿಷ್ಯರು ಇಲ್ಲಿ ಭಾಳ ಬರ್ತಾ ಇರ್ತಾರೆ. ಮತ್ತು ಇಲ್ಲಿ ವಿದೇಶಿ ಜನರು ಭಾಳ ಬರ್ತಾರೆ. ಅವ್ರು ನಮ್ಮ ಗುರುಗಳು ಮೊದಲು ಭಾಳ ಎಲ್ಲ ಸುತ್ತಿ ಬಂದಾರಲ್ಲ, ನೋಡ್ಲಿಕ್ಕಾಗಿ ಇಲ್ಲಿ ವಿದೇಶಿ ಜನ ಭಾಳ ಬರ್ತಾರೆ. ಎಷ್ಟು ಬಿಸಿಲಿದ್ರೂ ಈಗೇನದಲ್ಲ ವಾತಾವರಣ ಹಿಂಗೆ ಇರೋದಿಲ್ಲಿ. ಒಟ್ಟು ಬಿಸಿಲು ಇಲ್ಲಿ ಒಳಗೆ ಬೀಳಲ್ಲ. ನೀವು ಬಿಸಿಲು ಬೇಕಂದ್ರೆ ಹೊರಗೆ ಹೋಗ್ಬೇಕು. ಆ ಬಳಿಕ ಥಂಡಿಯಲ್ಲಿ ತಂಪು ಹೆಚ್ಚು, ಮಳೆಗಾಲದಲ್ಲಿ ಮಳೆ ಹೆಚ್ಚು. ಮತ್ತು ಇಲ್ಲಿ ಯಾವಾಗಲೂ ನಿತ್ಯದಲ್ಲಿ ಜಿಂಕೆಗಳು, ಕಾಡಂದಿಗಳು, ಮಂಗಗಳು ನಿತ್ಯ ಬರ್ತಾವೆ. ಮೊದಲಿಂದ ಏನು ಅಭ್ಯಾಸ ಅದಂದ್ರೆ, ಈ ಆಶ್ರಮಕ್ಕೆ ಬಂದ ಬಳಿಕ ಯಾವನ್ನ ಹಂಗ ಕಳಿಸಲ್ಲ, ಏನಾದ್ರೂ ಆಹಾರ ಕೊಟ್ಟ ಕಳಿಸೋದಿಲ್ಲ. ಎಲ್ಲಕ್ಕೂ ಒಂದಿಷ್ಟು ಏನಾದರೂ ಕೊಟ್ಟು ತಗೊಂಡು ಹೋಗ್ತೀವಿ. ಈ ಥರ ಇದು ಒಂದು ವಾತಾವರಣ. ಮತ್ತು ಇದು ನೀರು ಭಾಳ ಶುದ್ಧವಾದ ನೀರು ಇಲ್ಲಿದು. ಇದು ಆಯುರ್ವೇದ ವನಸ್ಪತಿ ಔಷಧ ಇಲ್ಲೇ ಲೋಕಲ್ ಇರೋದ್ರಿಂದ ಭಾಳ ಚೆನ್ನಾಗಿದೆ, ಒಳ್ಳೆ ಗಾಳಿ ಇದೆ. ಮತ್ತು ನೀವು ಸುಮ್ಮನೆ ಕುಳಿತ್ರಿ ಅಂದ್ರೆ ನಿಮ್ಮ ಉಸಿರಾಟದ ಧ್ವನಿ, ನಿಮ್ಮ ಹೃದಯ ಬಡಿತ ಕೇಳಿಸ್ತದ. ಇದು ಈ ಥರ ಒಂದು ಆಶ್ರಮ. ಇದು ಪ್ರಕೃತಿ ಪ್ರಾಕೃತಿಕವಾಗಿ ಇದು ಇರುವಂಥದ್ದು. ಇಲ್ಲಿ ಭಾಳ ಜನ ಬಂದು ಧ್ಯಾನ ಸಾಧನೆ ಮಾಡಿ ಹೋಗ್ತಾರೆ.
ಗುರುಗಳು ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಜನವರಿ ಹತ್ತನೇ ತಾರೀಕಿಗೆ ನಾನು ಶರೀರ ಪ್ರಾಣ ಬಿಡ್ತೀನಿ ಅಂತ ತಿಳ್ಕೊಂಡು ಮೂರು ತಿಂಗಳ ಮೊದಲೇ ಹೇಳಿದ್ರು.
ಹ್ಮ್.
ಅದಕ್ಕಿದು ಜೀವಂತ ಸಮಾಧಿ ಅದು ಅಲ್ಲಿ ಇದ್ದದ್ದು.
ಹ್ಮ್. ಹ್ಮ್.
ಈ ಇದನ್ನ ನೋಡ್ಲಿಕ್ಕೆ ಭಾಳ ನಾಲ್ಕು ರಾಜ್ಯದ ಜನ ಬರ್ತಾರೆ. ಅವಾಗ ಅವ್ರ ಕಾ ಆಗಿನ ಕಾಲದಾಗ ಲಕ್ಷಾಂತರ ಜನ ಇಲ್ಲಿ ಬಂದಿದ್ರು. ಸರ್ಕಾರ ಎಲ್ಲ ಇದು ಮಾಡಿದ್ರು. ಆದ್ರೆ ಅವರು ಮೊದಲೇ ಏನು ತಾರೀಕು ಹೇಳಿದ್ರು ಅದೇ ತಾರೀಕಿನ ದಿನನೇ ಅವ್ರ ದೇಹ ಬಿಟ್ಟರು. ಮೂರು ತಿಂಗಳ ಮೊದಲೇ ಹೇಳಿದ್ರು.
ಹ್ಮ್.
ಎಲ್ಲ ಭಕ್ತರಿಗೆ ಯಾರ್ಯಾರು ಬಂದವರಿಗೆಲ್ಲ ಭೇಟಿಯಾಗಿ ಏನೇನು ಕೊಡಬೇಕು ಕೊಟ್ಟು ಎಲ್ಲ ಆಶೀರ್ವಾದ ಮಾಡಿ ಕಳಿಸಿದ್ರು ಅವರು. ಅದಕ್ಕಾಗಿ ಈ ಆಶ್ರಮದೊಳಗಡೆ ಯಾರೇ ಬಂದರೂ ಕೂಡ ಒಂದು ಪಾಸಿಟಿವ್ ಎನರ್ಜಿ ಅದಲ್ಲಿ ನಿಮ್ಮ ತಲೆಯೊಳಗಿಂದ ಎಲ್ಲ ತೆಗೆದಾಕಿ ಶಾಂತ ಮಾಡ್ತದ. ಇದು ಒಂದು ಥರ ಆಶ್ರಮ ಆದರೆ ಇಲ್ಲಿ ಒಳಗೆ ಇನ್ನು ಬುದ್ಧನ ಮೂರ್ತಿಗಳದ ಧ್ಯಾನಕ್ಕೆ. ಇಷ್ಟು ಇದು ಆಶ್ರಮದ ಸಂಕ್ಷಿಪ್ತ ಇದು. ಆ ಬಳಿಕ ನಿಮ್ಗೆ ಈಗ ಅಲ್ಲಿ ಸಮಾಧಿ ದರ್ಶನ ಮಾಡಿ ಹಿಂದೆ ಕರ್ಕೊಂಡು ಹೋಗ್ತೀವಿ. ಹಿಂದೆ ಅದಕ್ಕೆ ದಕ್ಷಿಣ ಹಿಮಾಲಯ ಅಂತ ಕರೀತಾರೆ. ಅಲ್ಲಿ ನೀವು ಮಾತಾಡಂಗಿಲ್ಲ. ಇಲ್ಲೊಂದು ಕಾಣಿಸ್ತದ ಪೊಲೀಸ್ ಡಿಪಾರ್ಟ್ಮೆಂಟು, ಅಲ್ಲಿ ನಿಷಿದ್ಧ ಸ್ಥಾನ ಇದು. ಹಿಂದೆ ಪ್ರಾಣಿಗಳು ಹೆಚ್ಚು ಬರ್ತಾವಂತ ತಿಳ್ಕೊಂಡು ಬಿಡಲ್ಲ. ನೀವು ಶಾಂತವಾಗಿ ಅದು ದಾಟಕ್ಕೆ ಸಾವಕಾಶ ಬರಬೇಕು. ಒಬ್ಬೊಬ್ಬರು ಮಕ್ಕಳಿಗೆ ಕರ್ಕೊಂಡು ಸಾವಕಾಶ ಒಬ್ಬೊಬ್ಬರು ನಿಮ್ಮ ಕಾಲಾಗ ಹಾಕ್ಕೊಂಡು ಈಗ ಬರ್ರಿ. ಅದನ್ನ ಅಲ್ಲಿ ಒಂದು ಸ್ವಲ್ಪ ನೋಡಿಕೊಂಡು ಆ ಬಳಿಕ ದರ್ಶನ ಮಾಡಿ, ಆ ಬಳಿಕ ಎಲ್ಲರೂ ಸ್ವಲ್ಪ ಕಷಾಯ ಇದೆ, ಕಷಾಯ ಕುಡಿದು ಹೋಗೋದು. ಇಷ್ಟು ಇದು ಆಶ್ರಮದ್ದು. ಅದಕ್ಕಾಗಿ ಗುರುಗಳು ಆಗಾಗ ಇಲ್ಲಿ ಬರ್ತಾ ಇರ್ತಾರೆ. ಅವರಿಗೂ ಭಾಳ ಇಷ್ಟ ಆಗಿದೆ ಈ ಸ್ಥಾನ. ಮತ್ತು ಇಲ್ಲಿ ಬೇರೆ ಬೇರೆಯವರು ಧ್ಯಾನ ಮಾಡಲಿಕ್ಕೆ ಬರ್ತಾರೆ, ಯೋಗ ಧ್ಯಾನ ಮಾಡಲಿಕ್ಕೆ ಬರ್ತಾ ಇರ್ತಾರೆ. ಮತ್ತು ನಾವು ಕೂಡ ಇಲ್ಲಿ ಯೋಗ ಟ್ರೈನಿಂಗ್ ಟೀಚರ್ಗಳು ಮೈಸೂರು ಡಿಸ್ಟಿಕ್ಕು, ಚಾಮರಾಜನಗರ ಡಿಸ್ಟಿಕ್ಕು ಮಾಡ್ತಾ ಇರ್ತೀವಿ. ಇಷ್ಟು ಇಲ್ಲಿ ಬಂದ ಬಳಿಕ ಇದನ್ನು ಬಿಟ್ಟು ಬ್ಯಾಸಿಗೆಗೆ ಎಲ್ಲಿ ಹೋಗ್ಬೇಕಂತ ಅನ್ಸೋದೇ ಇಲ್ಲ.
ಹೌದ್ರಿ.
ಎಲ್ಲಿ ಹೋದ್ರೂ ಬಿಸಿಲಿಂದದ. ಇಲ್ಲಿ ರಾತ್ರಿ ಕೂಡ ಈಗೂ ಥಂಡಿ ಇರ್ತದೆ. ಅದಕ್ಕಾಗಿ ಇದು ಒಳ್ಳೆ ನೀರು, ಒಳ್ಳೆ ಗಾಳಿ, ಒಳ್ಳೆ ವಾತಾವರಣ, ಇದೇ ಛತ್ತ ಹಾಕಿದೆ. ಮತ್ತು ಯಾವಾಗಲೂ ಪಕ್ಷಿ ಪ್ರಾಣಿಗಳ ಧ್ವನಿ ಹೀಗಿರೋದ್ರಿಂದ ಎಕ್ದಮ್ ಯಾರು ಬಂದರೂ ಕೂಡ ಇಲ್ಲಿ ಶಾಂತ ಮನಸ್ಸು, ಶಾಂತ ಬುದ್ಧಿ ಆಗ್ತದೆ.
ಹಾಕಿದಂಗೆ. ಹ್ಮ್.
ಇದು ಈ ಥರ ಇದಕ್ಕೊಂದು ವಿಶ್ವಶಾಂತಿ ನಿಕೇತನಾಶ್ರಮ. ತಾವೆಲ್ಲ ಕಾಕಂಡಿಕೆಯಿಂದ ಬಂದಿರಿ. ಅದಕ್ಕೆ ನಿಮ್ಮ ಆಸ್ ಈ ಆಶ್ರಮಕ್ಕೆ ನಿಮ್ಗೆ ಯಾವಾಗಲೂ ಹೃತ್ಪೂರ್ವಕ ನಾವು ಸ್ವಾಗತ, ಮತ್ತು ಗುರುಗಳಿಗೂ ಕೂಡ ಯಾವಾಗಲೂ ಸ್ವಾಗತ ಅಂತ ಹೇಳಿ ಈಗ ಒಂದೆರಡು ಮಾತು ಗುರುಗಳು ಹೇಳ್ತಾರೆ.
ನೀವು ಹೇಳಿದ ಮೇಲೆ ಏನು ನಮ್ಮ ಧ್ವನಿನ ಕೇಳ್ಸಂಗಿಲ್ಲ ರೀ.
ಕೇಳ ಕೇಳಿಸ್ತದೆ. ನಮಗೂ ಮೊದಲು ಹಂಗಾಗಿತ್ತು, ಈಗ ನಾವು ಜೋರಾಗಿ.
ಅದೇ ಈಗಾಗಲೇ ನೀವು ಎಲ್ಲ ನೋಡೀರಿ. ಅಪ್ಪಗಳದ್ದು ಭಾಳ ವಿಶೇಷ. ಅವರು ಹಿಮಾಲಯದಲ್ಲಿ ಒಂದು ಐದಾರು ವರ್ಷ ಒಂದು ಇದ್ದರು. ಈಗ ಈ ಸ್ಥಾನಕ್ಕೆ ಬಂದ ಮೇಲೆ ಅವ್ರಿಗೂ ಎಲ್ಲಿಗೆ ಹೋಗ್ಬೇಕಂತ ಅನಿಸಿಲ್ಲ. ಹಂಗೆ ಇದು ಆಕರ್ಷಣೀಯವಾದ ಸ್ಥಾನ. ಈಗ ನೋಡಿದ್ರೆ ಎಷ್ಟು ಮಸ್ತ್ ಐತಿ. ನೀವು ಅಲ್ಲಿ ಹೋದ್ರಿ ಅಂದ್ರೆ ಕಾವು ಎಷ್ಟು ಮತ್ತು ಎಷ್ಟು ತ್ರಾಸ ಆಗ್ತಿರ್ತೈತಿ. ಇಲ್ಲಿ ಭಾಳ ಪ್ರಶಾಂತವಾದ ಸ್ಥಳ. ಮತ್ತು ಅಷ್ಟೇ ಅಲ್ಲದೆ ಗುರುಗಳು, ಮೊದಲಿನ ಗುರುಗಳು ದೊಡ್ಡ ತಪಸ್ವಿಗಳು.
ಇಲ್ಲಿ ಕೂತ್ರನ ಅವ್ರ ತಪಸ್ಸಿನ ಶಕ್ತಿ ಅನುಭವಕ್ಕೆ ಬರ್ತದೆ. ಇದು ಬಿಳಿಗಿರಿ ರಂಗನ ಬೆಟ್ಟ ಅಂದ್ರೆ ಒಂದು ಭಾರಿ ವಿಶೇಷವಾದಂಥ ಕಾಡಿದು. ಮತ್ತು ಇಲ್ಲಿ ಯಾರ ಬಂದಾರಂದ್ರೂ ಬಿಜಾಪುರದವ್ರು ಇನ್ನೂ ಅಪ್ಪಗಳು ಅದಾರ ಅಂತ ಹೇಳಿ ಹಂಗೆ ಬರ್ತಾರೆ. ಇವತ್ತ ಒಂದು ಹತ್ತು ಹದಿನೈದು ಮಂದಿ ಬರತ್ತಾರ ರೀ ಬಿಜಾಪುರಲಿಂದ ಇಲ್ಲಿ ಬರತ್ತಾರ.
ಹ್ಞೂ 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 ಹೌದು ಹ್ಞೂ
ಇಲ್ಲಿ ಬಂದು ಒಂದು ವಾರ ಇದ್ದು ಅವ್ರು ಹೋಗ್ತಾರೆ. ಹಂಗೆ ನಿಮಗೂ ಯಾವಾಗಾರ ಅನ್ಸಿದ್ರೆ ಅಪ್ಪಗಳಿಗೆ ಫೋನ್ ಹಚ್ಚಿರಿ, ಖಾಲಿ ಐತಿ ಅಂತ ಯಾವಾಗ ಹೇಳ್ತಾರೆ ಅವಾಗ ನೀವು ಒಂದು ವಾರ ಬಂದು ಇದ್ದು ಹೋಗ್ಬೋದು.
ಬರ್ರಿ. ಹ್ಞೂ
ಯೋಗ ಯೋಗಾಸನ ಅದು ಅವರೆಲ್ಲ ಕಲಿಸ್ತಾರೆ. ಅವ್ರ ಯೋಗಾಸನ ಭಾಳ ವಿಶೇಷ ಇರ್ತದೆ.
ಹೌದು ರೀ.
ಕೈಯ ಕಾಲ ಸಡ್ಲಾಗೋದಲ್ದ ನಗಸಿ ಎಲ್ಲಾರನ್ನೂ ನಗಸಿ ಮತ್ತು ಮನಸ್ಸಿನ ಆರೋಗ್ಯನೂ ಅವರು ಸುಧಾರಿಸ್ತಾರೆ.
ಎಲ್ಲ ಕೈಯಲ್ಲಿ ಆತಾಡ್ರಿಪ್ಪ. ನಿನ್ನೆ ಅಟ್ ಮಾಡಿದೇವ್ರಿ, ಇವತ್ತು ಅಟ್ ಮಾಡಿದೇವ್ರಿಪ್ಪ.
ಮತ್ತು ಅವರು ಭಾಳಷ್ಟು ಜನರ ವೇಟ್ ಹೆಚ್ಚಿದ್ದವ್ರದ್ದು ಕಡಿಮೆ ಆಗ್ಯಾವ, ಕಡಿಮೆ ಇದ್ದವ್ರದ್ದು ಹೆಚ್ಚಾಗ್ಯಾವ. ಎಷ್ಟು ಬೇಕು ಆರೋಗ್ಯಕ್ಕೆ. ಮತ್ತು ದೊಡ್ಡ ದೊಡ್ಡ ಆರೋಗ್ಯದ ತೊಂದರೆಗಳು ಅವರು ಸರಿಪಡಿಸ್ಯಾರ ಯೋಗಾಸನದಿಂದ. ಎಂಥವು ಡಾಕ್ಟ್ರು ಹೋಗಂಗಿಲ್ಲ ಅಂತ, ಆರಾಮ ಆಗೋದಿಲ್ಲ ಅಂತ ಅಂದದ್ದನ್ನು ಸಹಿತಿಗೆ ಅವ್ರು ಆರಾಮ ಮಾಡ್ಯಾರ. ಅಂಥ ವಿಶೇಷ ಯೋಗಾಸನವನ್ನು ಅವ್ರು ಮಾಡಿಸ್ತಾರೆ ರೀ. ಮತ್ತು ಅದು ಭಾಳ ಸರಳ ಇರ್ತದೆ. ಮತ್ತು ಇಲ್ಲಿ ಇನ್ನೇನು ಆಚೆ ಕಡೆ ಹಿಂದೆ ಹೋಗ್ತಿರಲ್ಲ, ಅದೊಂದು ಸ್ವಲ್ಪ ಜಾಗ ಇದು ಐತಿ, ಮಕ್ಕಳನ್ನದು ಎಲ್ಲರ ಓಡಾಡಕ್ಕೆ ಬಿಡಬೇಡ್ರಿ, ಕಿಕ್ ಬಿದ್ರೆ ಅಂತೂ ಆ ಕಡೆ ಕೆಳಗೆ ಅದು ಪಾತಾಳ ಐತೆ ಅಲ್ಲಿ. ಅದಕ್ಕೆ ಸಾವಕಾಶವಾಗಿ ಅಲ್ಲಿ ಹೋಗಬೇಕು. ಮಾ ಈ ನಮ್ಮ ಊರಾಗ ಅದು ಚೀರಿದಂಗೆ ಇಲ್ಲಿ ಚೀರಾಕ್ ಬಿಡಂಗಿಲ್ಲ ರೀ. ಇದು ಕಾಡ, ಇಲ್ಲೇ ಎಲ್ಲ ಇನ್ಸ್ಪೆಕ್ಷನ್ ಇದ್ರ ಆಫೀಸರ್ಸ್ ಅದು ಎಲ್ಲ ಇರ್ತಾರೆ. ಶಾಂತವಾಗಿ ಹೋಗಿ ನೋಡಿ, ಅದು ನೋಡುವಂಥದ್ದು ಸಾಯಂಕಾಲ ಭಾಳ ವಿಶೇಷ ಅದ. ಅದು ಸೂರ್ಯಾಸ್ತ ಸಮಯದಾಗ ಅಲ್ಲಿ ನೋಡಿದ್ರೆ ಒಂದು ವಿಶೇಷವಾಗಿ ಕಾಣಿಸ್ತದ. ಇದನ್ನು ನೋಡಿದ್ರೆ ಅಂದ್ರೆ ನೀವು ಮಹಾಬಳೇಶ್ವರ ನೋಡಿದಂಗೆ. ಮಹಾಬಳೇಶ್ವರ ಅಂತ ಕೇಳಿರಿಲ್ರಿ, ಹಿಂಗೆ ಐತೆ ಅದು ಸೇಮ್. ಮಹಾಬಳೇಶ್ವರಕ್ಕೆ ಹೋದ್ರು ಒಂದ, ಇಲ್ಲಿ ಬಂದ್ರು ಒಂದ. ಅದು ನಮ್ಗೆ ನೋಡ್ರಿ. ನೀವು ಬೇಕಂದ್ರೆ ಊರಾಗ ಹೋಗಿ ಮಹಾಬಳೇಶ್ವರನು ನೋಡೇವತ್ತು ಹೇಳ್ರಿ, ನಡೀತದ. ಹಿಂಗೆ ಅದು ಸೇಮ್ ಅದು ಅದು.
ಹ್ಞೂ
ಆಮೇಲೆ ಮತ್ತೆ ಗುರುಗಳಿಗೆ ನಿಮ್ಮ ಎಲ್ಲರ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸೋಣ. ಅವರು ಯಾವಾಗಲೂ ನಮ್ಮ ಆಶ್ರಮಕ್ಕೆ ಬರ್ತಾ ಇರಲಿ, ಅವ್ರ ಸೇವೆ ನೀವೆಲ್ಲ ಮಾಡಿರಿ.
ಮಾಡೋಣ ರೀ.
ಮಾಡ್ತೇವ್ರಿಪ್ಪ.
ಮತ್ತು ಇಲ್ಲಿ ಎಲ್ಲ ಗುರುಗಳನ್ನೂ ಅವ್ರು ಕರ್ಕೊಂಡು ಬರುವಂಗೆ ಆಗಲಿ ಎಲ್ಲರನ್ನೂ ಅಂಥೇಳಿ ಈಗ ಸಾವಕಾಶವಾಗಿ ಹೋಗಿ ಅದನ್ನೆಲ್ಲ ನೋಡ್ಕೊಂಡು ಬರ್ರಿ.
ಹ್ಞೂ ರೀ.
ಮತ್ತು ಕಷಾಯ ಕುಡಿದು ಮತ್ತು ನಾವು ಮುಂದಿನ ಪ್ರಯಾಣವನ್ನು
ಅಲ್ಲಿ
ಅದನ್ನ ಯಾಕೆ ಮಾಡ್ತೀರಿ?
ಮಾಡೋಣ.
ನಮ್ಮ ಸ್ವಾಮಿ ನಿರ್ಮಲಾನಂದ್ರ ತಪಸ್ಸು ಮಾಡಿದ್ದು ಒಂದು ಜಾಗ ಇದೆ.
ತೋರಿಸ್ತಾರೆ
ಅಲ್ಲಿ ಕಲ್ಲಿನ ಮ್ಯಾಗ ಎಲ್ಲ ಇಂಗ್ಲೀಷ್ದಲ್ಲಿ ಬರ್ದಾರ ಆಗಿನ ಕಾಲದಲ್ಲಿ. ಅಲ್ಲಿ ಹೋದ್ರೆ ನಿಮಗೆ ಚಾಮುಂಡಿ ಬೆಟ್ಟ, ಊಟಿ ಬೆಟ್ಟ ಎಲ್ಲವೂ ಕಾಣಿಸ್ತಾವ ಅಲ್ಲಿ.
ಹ್ಞೂ.
ಅಷ್ಟು ಇದಾದ. ನೀವು ಸಾವಕಾಶನ ಬರ್ರಿ.
ಹ್ಞೂ.
ಹಾಂ, ಹೋಗೋಣ್ರ?
ಸಾವಕಾಶ ನಡ್ರಿ.
ಹ್ಞೂ ರೀ.